ಎಲ್ಲ ವೇಷಗಳಿಗೆ ವಿಶೇಷವಾದಂಥ ಅವರ ಅಂಬೆ ಮತ್ತು ದಾಕ್ಷಾಯಿಣಿ ಎಲ್ಲ ವೇಷಗಳು, ಅದರಲ್ಲಿ ಅಂಬೆ ಮತ್ತು ದಾಕ್ಷಾಯಿಣಿ ಇದುವರೆಗೆ ನ ಭೂತೋ ಇನ್ನು ಗೊತ್ತಿಲ್ಲ, ಆ ರೀತಿಯ ವಿಶೇಷವಾದಂತಹ ವೇಷವನ್ನು ವ್ಯಕ್ತಪಡಿಸುವರು. ಜೊತೆಗೆ ನೀವು ಸಾಗರದಲ್ಲಿ ಕಳೆದ ಬಾರಿ ಅವರು ಚಂದ್ರಮತಿಯ ವೇಷ ಮಾಡಿದರು. ಅಲ್ಲಿ ಲೋಹಿತಾಶ್ವನನ್ನು ಕರೆದು ಎಬ್ಬಿಸುವ ಹೊತ್ತಿಗೆ 4 ವರ್ಷದ ಒಂದು ಮಗು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡೋದನ್ನು ನೋಡಿದರೆ 4 ವರ್ಷದ ಮಗು ಅಣ್ಣ ಲೋಹಿತಾಶ್ವ ಏಳು ಹೇಳುತ್ತೆ. ಅಂದರೆ ಆ ರೀತಿ ಮುಂಭಾಗದಲ್ಲಿ ಕೂತ್ ಪರಾಕಾಯ ಪ್ರವೇಶ ಮಾಡುವ ಸರ್ವಶ್ರೇಷ್ಠ ಕಲಾವಿದ ಗೌರವಾನ್ವಿತ ಶಶಿಕಾಂತ ಶೆಟ್ಟರಿಗೆ ರಕ್ಷಾ ಕವಚವಾಗಿ ಶಾಲನ್ನು ಹೊದಿಸಿದ್ದೇವೆ. ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಯೋಗ ಭಾಗ್ಯಗಳನ್ನ ತಾಯಿ ಮಂದಾರದ ಪರಮೇಶ್ವರಿ, ಆ ಮಹಾಗಣಪತಿ ಬ್ರಹ್ಮಲಿಂಗೇಶ್ವರ ನೀಡಲಿ ಅನ್ನುವಂಥ ಸಂಪ್ರಾರ್ಥನೆಯೊಂದಿಗೆ ಅವರನ್ನು ಗೌರವಿಸಿದ್ದೇವೆ. ಇನ್ನೋರ್ವರು ಗೌರವಾನ್ವಿತ ಈಶ್ವರ ನಾಯ್ಕ್ ಮಂಕಿ, ಹಿತಮಿತವಾದ ಭಾಷೆ, ಬಹಳ ನಡೆದಾಡುವ ವಿಶ್ವಕೋಶಗಳು ಅಷ್ಟನ್ನೆಲ್ಲ ಗೊತ್ತಿದ್ರು ಎಲ್ಲಿ ಯಾವುದನ್ನು ಹೇಗೆ ಬಳಸಬೇಕು ಎನ್ನುವುದನ್ನು ಬಳಸುತ್ತಾ ತನ್ನ ಸಹ ಕಲಾವಿದರನ್ನು, ಬಹಳ ಸಲ ನಾವು ನೋಡ್ತೇವೆ ದೊಡ್ಡ ಕಲಾವಿದರ ಹತ್ರ ಹೋಗೋ ನಮಗೆ ಸ್ವಲ್ಪ ಭಯ ಆಗೋದು, ತನ್ನ ಸಹ ಕಲಾವಿದರನ್ನು ಆತ ಅಜ್ಞನೇ ಆಗಿರಲಿ ಅಭಿಜ್ಞನೇ ಆಗಿರಲಿ ಸಮಾನವಾಗಿ ಸ್ವೀಕರಿಸುವ ಸಹೃದಯತೆ ಹೊಂದಿದವರು ಈಶ್ವರಣ್ಣ ಮಂಕಿಯವರು. ಅವರ ಸರ್ವಶ್ರೇಷ್ಠ ಕಲಾವಿದನಾಗಿ ಕಿರಾಡಿ ಪ್ರಕಾಶನ ಮೇಲಿನ ಗೌರವದಿಂದ ಇಲ್ಲಿ ತನಕ ಬಂದು ನಮ್ಮ ಗೌರವವನ್ನು ಪಡ್ಕೊಂಡಿದ್ದಾರೆ. ಅವರಿಗೂ ಕೂಡ ಶ್ರೀದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿ ಅವರನ್ನು ಗೌರವಿಸ್ತಾ ಇದ್ದೇವೆ. ಮುಂದಿನ ಗೌರವಕ್ಕೆ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿಯವರು. ನಮಗೆ ವೃತ್ತಿ ಬೇರೆ ಪ್ರವೃತ್ತಿ ಬೇರೆ, ಪ್ರವೃತ್ತಿಯಿಂದ ಬಹಳ ಜನ ಅವುಗಳನ್ನು ಬಳಸ್ಕೊಳ್ಬೇಕಂತ ಓರ್ವ ವೈದ್ಯನಾಗಿ ವೈದ್ಯಕೀಯ ರಂಗದಲ್ಲಿ ಸೇವೆಯನ್ನು ಸಲ್ಲಿಸುವ ಹೊತ್ತಿಗೆ ತನ್ನ ಸಹೋದರ ಮಾವನಿಂದ ಯಕ್ಷಗಾನದಲ್ಲಿ ಬಹಳಷ್ಟು ಪ್ರಭಾವಿತರಾದವರು. ನಮಗೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರವರ ಭಾಗವತಿಕೆಯಿಂದ ಪ್ರೇರೇಪಿತರಾಗಿ ಭಾಗವತರಾಗಿ ಶ್ರೇಷ್ಠ ಸೇವೆಯನ್ನು ಸಲ್ಲಿಸುತ್ತಾ ಸಸಿಹಿತ್ಲು ಮೇಳದಲ್ಲಿ ಸೇವೆ ಸಲ್ಲಿಸ್ತಾರೆ. ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವಂಥ ಸರದಿ ಪ್ರಖ್ಯಾತ ಶೆಟ್ಟಿಯವರನ್ನು ಗೌರವಿಸ್ತಾ ಇದ್ದೇವೆ. ಮಾರಣಕಟ್ಟೆಯ ಬ್ರಹ್ಮಲಿಂಗನ ಒಂದು 25 ವರ್ಷಗಳ ಕಾಲ ಸೇವೆಯನ್ನು ಮಾಡಿದವರು ಗೌರವಾನ್ವಿತ ಸುಧಾಕರ ಕೊಠಾರಿ ಯಳಜಿತ್ರವರು. ಅವರ ಕಂಠಸಿರಿಯ ಅದ್ಭುತವಾದ ಕಂಠಸಿರಿಯ ಮೂಲಕವಾಗಿ ಸರಾಗವಾಗಿ 3 ಶ್ರುತಿಗಳಲ್ಲಿ ಸಂಚರಿಸಬಹುದಾದಂತಹ ಒಬ್ಬ ಸರ್ವಶ್ರೇಷ್ಠ ಕಲಾವಿದರಾಗಿ ಕಲಾಮಾತೆಯ ಸೇವೆಯನ್ನು ಮಾಡುತ್ತಾ ಬ್ರಹ್ಮಲಿಂಗೇಶ್ವರನ ಕೃಪಾಕಟಾಕ್ಷಕ್ಕೆ ಪಾತ್ರರಾದವರು. ಅವರನ್ನು ಕೂಡ ಅತ್ಯಂತ ಪ್ರೀತಿಯಾದರಗಳಿಂದ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಇನ್ನೋರ್ವರು ಗಣೇಶ್ ನಾಯ್ಕರು ಕಮಲಶಿಲೆ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸಿ ಈ ವರ್ಷದಿಂದ ನಮ್ಮ ಮೇಳಕ್ಕೆ ಸೇರ್ಪಡೆಯಾದವರು. ನಮ್ಮ ಮೇಳದ ಪ್ರಧಾನ ಭಾಗವತರಾಗಿ ಬಂದು ಒಂದು ವರ್ಷ ತಿಂಗಳಲ್ಲೇ ಎಲ್ಲರ ಪ್ರೀತಿಯಾಧಾರಗಳಿಗೆ, ಭಕ್ತರ ಪ್ರೀತಿಯಾಧಾರಗಳಿಗೆ, ಗೌರವಾಧಾರಗಳಿಗೆ ಭಾಜನರಾದವರು. ಅತ್ಯುತ್ತಮವಾದಂತಹ ಕಂಠಸಿರಿ, ರಂಗದ ಹಿಡಿತ ಇವೆಲ್ಲ ಪ್ರಬುದ್ಧತೆಯ ನಡುವೆ ಅತ್ಯಂತ ಸರಳವಾಗಿ ಕಾಣಬಹುದಾದ ಎಲ್ಲ ಕಲಾವಿದರೊಂದಿಗೆ ಹೊಂದಾಣಿಕೆಯ ಪ್ರವೃತ್ತಿಯನ್ನು ಹೊಂದಿಕೊಂಡವರು ಗೌರವಾನ್ವಿತ ಗಣೇಶ್ ನಾಯ್ಕ ಕೆಡಮಗೆ ಅವರನ್ನು ಕೂಡ ಅತ್ಯಂತ ಪ್ರೀತಿಯಾಧಾರಗಳಿಂದ ಗೌರವಿಸ್ತಾ ಇದ್ದೇವೆ. ಮುಂದಿನ ಗೌರವಕ್ಕೆ ಭಾಜನರು ನಮ್ಮ ಗೋವಿಂದ ಸರ್ ಅವರು, ಗೋವಿಂದ ಮಗವೀರ ವಂಡಾರು, ಸಾಲಿಗ್ರಾಮ ಮೇಳದ ಪ್ರಧಾನ ಸ್ತ್ರೀವೇಷಧಾರಿಯಾಗಿ ಶಶಿಕಾಂತ ಶೆಟ್ಟರ ಜೊತೆಗಿದ್ದು ಬಹಳ ಪ್ರಬುದ್ಧರಾಗಿ ನಮ್ಮ ಮೇಳದ ಪ್ರಧಾನ ಸ್ತ್ರೀವೇಷಧಾರಿಯಾಗಿ ಅನೇಕ ಸನ್ನಿವೇಶಗಳನ್ನು ನಮ್ಮ ಕಣ್ಣು ಮುಂದೆ ಕಟ್ಟಿಕೊಳ್ಳುವಂಥ ಅದ್ಭುತವಾದಂಥ ಕಲಾವಿದ. ನಾವು ಎಂ ಎ ನಾಯ್ಕರ ವೇಷಗಳನ್ನು ಕಾಣ್ತಾ ಕಾಣ್ತಾ ಬೆಳೆದವರು. ಆ ಪಡಿಯಚ್ಚುಗಳನ್ನು ಅವರಲ್ಲಿ ಕಾಣಬಹುದಾಗಿದೆ. ಕಲಾಮಾತೆಯ ಸೇವೆಯನ್ನು ಮಾಡುತ್ತಿರುವಂಥ ಕಿರಿಯರಾಗಿರುವಂಥ ಗೌರವಾನ್ವಿತ ಗೋವಿಂದ ಮಗೇರವರ ಜೀವನ ಪ್ರಜ್ವಲವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ.
ಪ್ರತಿಭಾವಂತರಾಗಿ, ಪ್ರಭಾವಿಗಳಾಗಿ ಅನೇಕರ ಮೇಲೆ ತಮ್ಮ ಪ್ರಭಾವವನ್ನು ಉಂಟು ಮಾಡಿರುವಂಥ ಗೌರವಾನ್ವಿತ ಶಶಿಕಾಂತ ಶೆಟ್ಟರು, ಮಂಕಿ ಈಶ್ವರ ನಾಯ್ಕರು, ಡಾಕ್ಟರ್ ಪ್ರಖ್ಯಾತ ಶೆಟ್ಟರು, ಸುಧಾಕರ ಕೊಠಾರಿ ಎಳಜಿತ್, ಗಣೇಶ್ ನಾಯ್ಕ್ ಎಡಮೊಗೆ, ಗೋವಿಂದ ಮಗವೀರ ಭಂಡಾರು ಇವರೆಲ್ಲರಿಗೂ ರಕ್ಷಾ ಕವಚವಾಗಿ ಶಾಲನ್ನು ಹೊದಿಸಿದ್ದೇವೆ. ಬಾಳು ಅಂದರೆ ನೋವು ನಲಿವುಗಳ ಸಂತೆಯಂತೆ, ಇಲ್ಲವಾಗಲೇ ತಮಗಾವ ಚಿಂತೆ ಎನ್ನುವ ಕಾರಣಕ್ಕೆ ರಕ್ಷಾ ಕವಚವಾಗಿ ಶಾಲನ್ನು ಹೊದಿಸಿದ್ದೇವೆ. ನಾವು ಯಾವಾಗಲೂ ಕರ್ನಾಟಕದವರು ಯಾವಾಗಲೂ ಮೈಸೂರು ಮಹಾರಾಜರನ್ನು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಕನ್ನಂಬಾಡಿಯ ಕಟ್ಟೆ ಇರ್ಬೋದು, ಅದೆಷ್ಟೋ ಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ಅವೆಲ್ಲವನ್ನು ಕಟ್ಟಿಕೊಟ್ಟವರು. ಹಾಗಾಗಿ ಮೈಸೂರು ಪೇಟವನ್ನು ತೊಡಿಸಿದ್ದೇವೆ, ಮೈಸೂರು ಮಹಾರಾಜರಾಗಿ ಬದುಕಿ ಅಂತ. ಜೊತೆಗೆ ಹಾರವನ್ನು ಹಾಕಿದ್ದೇವೆ. ಹಾರ ಹಾಕುವಾಗ ಬಗ್ಗಿದ ತಮ್ಮ ಕೊರಳು ಯಾವಾಗಲೂ ಹಿಗ್ಗದಿರಲಿ ಎನ್ನುವ ಕಾರಣಕ್ಕೆ ರಕ್ಷಾ ಕವಚವಾಗಿ ನೆನಪಿನ ಗುಚ್ಛವನ್ನು ನೀಡಿದ್ದೇವೆ. ಅವರೆಲ್ಲರನ್ನು ಗೌರವಿಸಿದ್ದೇವೆ. ನಮ್ಮ ಗೌರವವನ್ನು ಸಮರ್ಪಿಸಿಕೊಂಡು ತಮ್ಮ ಕೊರಳನ್ನು ಗೌರವಕ್ಕೆ ಕೊರಳನ್ನು ಮಾಡಿರುವಂಥ ತಮ್ಮೆಲ್ಲರಿಗೆ ನಮ್ಮ ಆರಾಧ್ಯ ದೇವನಾಗಿರುವಂತಹ ಮಹಾಗಣಪತಿ, ತಾಯಿ ಮಂದೆ ದುರ್ಗಾ ಪರಮೇಶ್ವರಿ, ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ತಮ್ಮ ಉಚ್ಚ ಅಭಿಷ್ಟಗಳನ್ನು ಈಡೇರಿಸಲಿ. ಯಕ್ಷರಂಗದಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡತಕ್ಕಂಥ ಯೋಗ ಭಾಗ್ಯಗಳು ತಮಗೆ ಒದಗಿ ಬರಲಿ. ಹಿರಿಯ ಕಲಾವಿದರಾಗಿ ಕಿರಿಯ ಕಲಾವಿದರನ್ನು ಪ್ರೋತ್ಸಾಹಿಸುವಂಥ ತಮ್ಮ ಗುಣ ಇನ್ನೂ ಹಾಗೇ ಇರಲಿ. ಮಾನವನ ಆಯುಷ್ಯ ಪ್ರಮಾಣ 120, 120ರ ಪೂರ್ಣ ಆಯುಷ್ಯವನ್ನು ನಿಮಗೆ ಕೊಡಲಿ. ದೀರ್ಘಕಾಲ ಮೇಳದಲ್ಲಿ ಸೇವೆಯನ್ನು ಮಾಡ್ತಾ ನಮಗೆ ರಸದೌತಣವನ್ನು, ಪುರಾಣ ಲೋಕದ ಪರಿವೃತ್ತವನ್ನು ಮೀರದಿರುವಂಥ ತಮ್ಮ ಪರಿಪೂರ್ಣವಾದಂಥ ನಡೆ ಹೀಗೆ ಸಾಗಲಿ ಅಂತ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ವಂದನೆಗಳನ್ನ ಸಲ್ಲಿಸ್ತೇವೆ. ನಮ್ಮ ಗೌರವವನ್ನು ಸ್ವೀಕರಿಸಲಿಕ್ಕೆ ದೂರದಿಂದ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಿರುವ ಶಶಿಕಾಂತ ಶೆಟ್ಟರಿಗೆ, ಈಶ್ವರ್ ನಾಯ್ಕ್ ಮಂಕಿಯವರಿಗೆ, ಡಾಕ್ಟರ್ ಪ್ರಖ್ಯಾತ್ ಶೆಟ್ಟರಿಗೆ, ಸುಧಾಕರ್ ಭಟ್ರರಿಗೆ, ಗಣೇಶ್ ನಾಯ್ಕರಿಗೆ, ಗೋವಿಂದ ಮಗೇರವರಿಗೆ ವಂದನೆ ಸಲ್ಲಿಸ್ತೇವೆ. ಜೊತೆಗೆ ಇಂಥ ದೊಡ್ಡ ಕಾರ್ಯಕ್ರಮ ಮಾಡುವಂಥ ಸಣ್ಣ ವಯಸ್ಸಿನಲ್ಲಿ ಇಂಥ ಕಾರ್ಯಕ್ರಮ ಮಾಡುವಂಥ ಪ್ರಕಾಶ್ರವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅಂತ ಜೋರಾದ ಚಪ್ಪಾಳೆಯ ಅಭಿನಂದನೆ ಸಲ್ಲಿಸಬೇಕು. ನಮಗೆ ಖುಷಿ ಕೊಡೋದು ಅದನ್ನೇ. ನಮ್ಮ ವಿದ್ಯಾರ್ಥಿ ನಮ್ಮನ್ನು ಮೀರಿ ನಿಂತಾಗ ಸಂಭ್ರಮ ಆಗತ್ತೆ. ಆ ಅಭಿಮಾನದಿಂದ ಭಾಳ ಜನ ಬಂದಿದ್ದಾರೆ. ವಿಷ್ಣುಮೂರ್ತಿ ನಾಯಕರು ಬಂದ ಉತ್ತಮ ನಿರೂಪಕರ ಜೊತೆಗೆ ನಮ್ಮ ಸಾಹುಕಾರರು ಬಂದಿದ್ದಾರೆ, ದಯಾನಂದ್ ಸರು. ನಾವು ಎಲ್ಲ ಈ ಯಕ್ಷಗಾನದ ಮೇಲಿನ ಅಭಿಮಾನ ಹೇಗಿದೆ ಕೇಳಿದರೆ, ಇವತ್ತೊಂದಿನ ರಜೆ ಇರೋದು. ನಿಮಗೆ ಸುಂಕೇರಿ ಟ್ರೇಡರ್ಸ್ ಗೊತ್ತು, ಅಲ್ಲಿ ಪುರ್ಸೊತ್ತಿಲ್ಲದ ಕೆಲಸ ಇರುತ್ತೆ. ಆದರೆ ಕಿರಾಡಿ ಪ್ರಕಾಶರ ಮೇಲೆ ಅಭಿಮಾನದಿಂದ ಬಂದಿದ್ದಾರೆ. ತಮ್ಮನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನನ್ನ ಭಾಷೆ ತಪ್ಪಿದರೆ ವಿಷ್ಣುಮೂರ್ತಿ ಸರ್ ಸುಧಾರಿಸಬೇಕು ಅಂತ ವಿನಂತಿ, ತಮ್ಮನ್ನು ಸ್ವಾಗತಿಸ್ತೇನೆ. ಈಗ ನಮ್ಮ ಗೌರವವನ್ನು ಸ್ವೀಕರಿಸಿರುವ ಪರವಾಗಿ ಹಿರಿಯರು ಗೌರವಾನ್ವಿತ ಶಶಿಕಾಂತ್ ಶೆಟ್ಟರು ತನ್ನ ಮನದ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ. ಹಾಗೆಯೇ ನಮ್ಮ ಗೌರವವನ್ನು ಸ್ವೀಕರಿಸಿರುವಂಥ 6 ಜನ ಹಿರಿಯ ಕಲಾವಿದರಿಗೆ ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಯೋಗ ಭಾಗ್ಯಗಳು ಬರಲಿ. ಜೊತೆಗೆ ಎಲ್ಲರೂ ಕೂಡ ನನ್ನಿಂದ ಸಣ್ಣವರು. ಯಾಕೆ ಕೇಳಿ ನನಗೆ 31 ವರ್ಷ ಶಿಕ್ಷಕನಾಗಾಯಿತು. ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡುವಂಥ ಯೋಗ್ಯತೆ ಇದೆ ಅಂತ ಭಾವಿಸ್ತೇನೆ. ಯಾಕೆ ಕೇಳಿದ 52ರನ್ನು ದಾಟಿದ್ದೀನಿ ನಾನು. 31 ವರ್ಷಗಳ ಶಿಕ್ಷಕ ವೃತ್ತಿಯಾಗಿದೆ. ಗೌರವಾನ್ವಿತ ಶಶಿಕಾಂತ್ ಶೆಟ್ಟರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿಸ್ತೇನೆ.
ಯಕ್ಷಗಾನದ ಅಧಿಷ್ಠಾತ್ರ ದೇವತೆಯಾದಂತಹ ಶ್ರೀ ಮಹಾಗಣಪತಿ ಹಾಗೂ ಸ್ಥಳದ ಕ್ಷೇತ್ರದ ಮಹಾಮಾತೆ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಅವಳ ಅಡಿದಾವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ನಡೆಸುತ್ತಾ, ವೇದಿಕೆ ಮೇಲಿರುವಂತಹ ಸರ್ವ ಗಣ್ಯರು ಬಹುತೇಕ ತಮ್ಮ ದುಡಿಮೆಯ ಬಹುಪಾಲನ್ನು ಕಲಾ ಪೋಷಣೆಗೋಸ್ಕರವಾಗಿ ನೀಡುವಂತಹ ಸಹೃದಯರು, ಲಕ್ಷ್ಮೀಪತಿಗಳು, ಜೊತೆಯಲ್ಲಿ ಯಕ್ಷಗಾನ ಎನ್ನುವಂಥ ನಾಲ್ಕು ಅಕ್ಷರಗಳನ್ನು ಕೇಳಿದರೆ ಅದೆಷ್ಟು ಪ್ರೀತಿಸುವಂತಹ ಮಹನೀಯರು ಇವರೆಲ್ಲರೂ ಕೂಡ. ಇಂಥವರ ಸಮ್ಮುಖದಲ್ಲಿ ಕಿರಾಡಿ ಯಕ್ಷಪ್ರಣತಿ ಎನ್ನುವಂತಹ ಈ ದೊಡ್ಡ ಸಮಾರಂಭದಲ್ಲಿ ನಮ್ಮನ್ನು ಪುರಸ್ಕರಿಸ್ತಾ ಇದ್ದಾರೆ. ನಿರೂಪಣೆ ಮಾಡುವಾಗ ಹೇಳಿದರು, ನಾನು ಹಿರಿಯ ಕಲಾವಿದ ಹಿರಿಯ ಕಲಾವಿದ ಅಂತ ಅಲ್ಲ, ಯುವ ಪುರಸ್ಕಾರದಲ್ಲಿ ನಾವು ಇವತ್ತಿಗೆ ಭಾಗಿಯಾಗ್ತಾ ಇದ್ದೇವೆ. ನಾನಿನ್ನೂ ಕಿರಿಯ ಕಲಾವಿದನೇ ಹೌದು, ಯಾಕಂದರೆ ಇನ್ನೂ ಕಲಿಯುವುದಕ್ಕಿದೆ. ಬಹುತೇಕ ನಾನೀಗ ಒಂದು ಯಕ್ಷಗಾನದ ಪ್ರಪಂಚದಲ್ಲಿ ಒಂದು ಕಾಲೂರಬೇಕು ಅಂತಿದ್ದರೆ ಅಂಬೆಗಾಲಿಕ್ಕುತ್ತಾ ನಾನು ನಡೆದು ಬಂದದ್ದೆಲ್ಲಿಗೆ ಕೇಳಿದರೆ, ಹೇಗೆ ಮಗು ಅಂಬೆಗಾಲಿಕ್ಕುತ್ತಾ ಹೊಸಿಲು ದಾಟಿ ಬಂದಾಗ ನಾವು ದೊಡ್ಡ ಸಂಭ್ರಮ ಅಂತ ಆಚರಿಸ್ತೇವೋ ಹಾಗೆ ತೆಂಕುತಿಟ್ಟಿನ ಒಂದಿಷ್ಟು ಹೆಜ್ಜೆಗಳನ್ನು ಕಲಿತು ಯಕ್ಷಗಾನದಲ್ಲಿ ನಿತ್ಯವೇಷ ಬಾಲಗೋಪಾಲ ಪೀಠಿಕಾಸುರ ವೇಷವನ್ನು ಮಾಡುತ್ತಿದ್ದಂತಹ ನಾನು ಏನೋ ಆ ತಾಯಿ ಅನುಗ್ರಹದಿಂದ ಪ್ರಥಮ ಬಡಗುತಿಟ್ಟಿನ ಯಾವ ಹೆಜ್ಜೆಗಳು ಗೊತ್ತಿಲ್ಲದೆ ಬಂದು ನಿಂತದ್ದು ಎಲ್ಲಿಗೆ ಕೇಳಿದರೆ ನಾನು ಮಂದಾರ್ತಿಯ ನೆಲಕ್ಕೆ. ಆವಾಗ ನನಗೆ ಅವಕಾಶವನ್ನು ಕೊಟ್ಟವರು ಧನಂಜಯ ಶೆಟ್ಟರು. ಮಂದಾರ್ತಿಯ ಮೂರನೇ ಮೇಳ ಆಗುತ್ತಿರುವಂಥ ಹೊತ್ತಿನಲ್ಲಿ ನಾನು ಬಂದವನು. ಆ ಮೇಲೆ ಬಹುತೇಕ ಆ ತಾಯಿಯ ಪ್ರಸಾದವನ್ನು ನನ್ನ ಹಣೆಗಚ್ಚಿಕೊಂಡದ್ರಿಂದ, ಆ ತಾಯಿಯ ಪ್ರಸಾದ ತಲೆಯ ಮೇಲೆ ಇಟ್ಟುಕೊಂಡದ್ರಿಂದ ಇದು ತನಕ ತಲೆ ಎತ್ತಿಕೊಂಡು ಯಕ್ಷಗಾನ ಪ್ರಪಂಚದಲ್ಲಿದ್ದೇನೆ. ಅದಕ್ಕೆ ಕಾರಣ ಮಂದಾರ್ತಿಯ ಮಹಾಮಾತೆಯ ಮಡಿಲು. ಬಡಗುತಿಟ್ಟಿನಲ್ಲಿ ನಾನು ಏನು ಕಲ್ತಿದ್ದೇನೆ, ಏನು ಸಾಧನೆ ಮಾಡಿದ್ದೇನೆ ಎನ್ನುವುದನ್ನು ನೀವು ಈ ಮುಖೇನವಾಗಿ ನನ್ನನ್ನು ಗುರುತಿಸಿದ್ದೀರಿ, ನನ್ನನ್ನು ಪ್ರೀತಿಸಿದ್ದೀರಿ. ನನಗೆ ಈ ನೆಲ ಬಹುದೊಡ್ಡದಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಸ್ತ್ರೀ ಪಾತ್ರವನ್ನೇ ಮಾಡುವವನಾದರೆ ನಾನು ಹೇಳುವುದು, ನನ್ನನ್ನು ಹೆತ್ತ ತಾಯಿ ತೆಂಕುತಿಟ್ಟು, ನನ್ನನ್ನು ಕೈ ಹಿಡಿದು ನನ್ನನ್ನು ಕಾಪಾಡಿರುವಂಥ ಹೆಂಡತಿ ಯಾರು ಕೇಳಿದರೆ ಅದು ಬಡಗುತಿಟ್ಟಿನ ಕಲಾ ದೇವಿ, ಅನುಮಾನವೇ ಇಲ್ಲ. ಜೊತೆಯಲ್ಲಿ ನಾನು ಸಾಲಿಗ್ರಾಮ ಮೇಳದಲ್ಲಿರುವಾಗ ರಾಘವೇಂದ್ರ ಮಯ್ಯರ್ ಅವರನ್ನು ನಾನು ನೆನಪಿಸಿಕೊಳ್ಳಬೇಕು. ಸ್ನೇಹಜೀವಿ ಅಂತ ಹೇಳಿದರೆ ಅವರು ನಿಜವಾಗಿಯೂ ಸ್ನೇಹಜೀವಿ. ಅವರು ಗೊತ್ತಿಲ್ಲದೆ ಇರುವಂತಹ ನನ್ನನ್ನಾದರೂ ಬಹು ಚೆನ್ನಾಗಿ ನನ್ನನ್ನು ರಂಗಸ್ಥಳದಲ್ಲಿ ಕಾಣಿಸಿಕೊಟ್ಟಂಥ ಭಾಗವತರು ಇಬ್ಬರು, ಒಂದು ಹೆರಂಜಾಲು ಗೋಪಾಲ್ ಗಾಣಿಗರು, ಇನ್ನೊಬ್ಬರು ನಮ್ಮ ರಾಘವೇಂದ್ರ ಮಯ್ಯರು. ಬಹಳ ಪ್ರೀತಿಸುವಂತಹ ಒಬ್ಬ ಭಾಗವತರು. ನನ್ನನ್ನು ಕಾಣಿಸಿ ಒಬ್ಬ ಯಾವನೇ ಯಕ್ಷಗಾನ ಎನ್ನುವಂಥದ್ದು ಸಾಂಘಿಕವಾದಂತಹ ಕಲೆ, ಅದು ಒಬ್ಬನಿಂದ ಆಗುವಂಥ ವಿಷಯವೇ ಅಲ್ಲ. ಯಾವುದೇ ಒಂದು ಪಾತ್ರವನ್ನಾದರೂ ಕೂಡ ನಾವು ಅತಿಶಯವಾಗಿ ಒಂದು ಕಾಣಿಸಿಕೊಡಬೇಕು ಅಂತಾದರೆ ಅದಕ್ಕೆ ಮೂರು ಜನ ಹಿಮ್ಮೇಳದವರು ಬೇಕೇ ಬೇಕು. ಅದರಲ್ಲಿಯೂ ಒಬ್ಬ ಪಾತ್ರಧಾರಿಯನ್ನು ರಂಗಸ್ಥಳದಲ್ಲಿ ಕಾಣಿಸಿಕೊಡುವವರು ಭಾಗವತರುಗಳು. ಅದರಲ್ಲಿ ಬಹುದೊಡ್ಡ ಸ್ಥಾನ ನಿಜವಾಗಿ ಆದರೂ ನಮ್ಮ ರಾಘವೇಂದ್ರ ಮಯ್ಯರಿಗೆ ನಾವು ಕೊಡಲೇಬೇಕು. ಜೊತೆಯಲ್ಲಿ ನನ್ನ ಅನೇಕ ಸಂಕಷ್ಟದ ಹೊತ್ತಿನಲ್ಲಿ, ನಾನಲ್ಲ ಅನೇಕ ಕಲಾವಿದರುಗಳ ಸಂಕಷ್ಟದ ಹೊತ್ತಿನಲ್ಲಿ ಸ್ಪಂದಿಸಿದವರು ಕೃಷ್ಣಮೂರ್ತಿ ಮಂಜರು. ಜೊತೆಯಲ್ಲಿ ಇಂಥ ಅನೇಕರು ನಮ್ಮ ಶಿವಮೊಗ್ಗದಲ್ಲಿ ಬದುಕನ್ನು ಕಂಡುಕೊಂಡಂತಹ ಶ್ರೀಯುತ ದೇವಾಡಿಗರು, ರಘುರಾಮ್ ದೇವಾಡಿಗರು ಹಾಗೂ ಅನೇಕ ರಂಗಗಳು, ನಾನು ಪ್ರತಿಯೊಬ್ಬರ ಹೆಸರು ಹೇಳ್ತಾ ಇಲ್ಲ, ಕ್ಷಮಿಸಿ ನನ್ನನ್ನು. ಎಲ್ಲರೂ ಕೂಡ ಯಕ್ಷಗಾನಗಳು ಒಬ್ಬರಲ್ಲ ಒಬ್ಬರಿಗೂ ಎಷ್ಟೆಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಸಂತೋಷ ಪಡಬೇಕಾದ ಅದೇ ರಂಗಭಟ್ರ ಆವಾಗ ಹೇಳಿದ ಹಾಗೆ, ನಾವು ಯಕ್ಷಗಾನಕ್ಕೆ ಬರುವಂಥ ಹೊತ್ತಿನಲ್ಲಿ ಎಲ್ಲೋ ಬೆರಳೆಣಿಕೆ ಒಂದಿಷ್ಟು ಸಂಘ ಸಂಸ್ಥೆಗಳಿತ್ತು, ಏನೋ ಎಷ್ಟು ಸಿಕ್ಕಿತು ಎನ್ನುವುದು ಯಾರಿಗೊತ್ತು. ತಮ್ಮ ಜೀವನದ ಬಹುತೇಕ ಆಯುಷ್ಯವನ್ನು ಯಕ್ಷಗಾನಕ್ಕೋಸ್ಕರವಾಗಿ ಕೊಟ್ಟಂತಹ ಕಲಾವಿದರು ಮನೆಗೆ ಹೋಗುವಾಗ ಕೊಂಡು ಹೋಗುತ್ತಿದ್ದದ್ದೇನು ಕೇಳಿದರೆ, ಒಂದು ಅನಾರೋಗ್ಯ, ಇನ್ನೊಂದು ಸಾಲ, ಎರಡು ಮಾತ್ರ. ಅನೇಕ ಹಿಂದಿನ ಕಲಾವಿದರುಗಳು ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಆದರೆ ಅವರು ದುಡಿದಂತಹ, ಅವರು ಉತ್ತಿ ಬಿತ್ತಿದಂತಹ ಯಾವ ಕಲಾಕ್ಷೇತ್ರದ ಭೂಮಿ ಉಂಟು ಅದರ ಸುಮಧುರವಾದಂಥ ಫಲವನ್ನು ಈ ಹೊತ್ತಿಗೆ ನಾವು ಉಣ್ಣುತ್ತಾ ಇದ್ದೇವೆ. ಹೆಮ್ಮೆ ನಮಗೆ ನಿಜವಾಗಿ. ಆದರೆ ಈ ಇಂತಹ ಒಂದು ಯಕ್ಷಗಾನದ ಉಚ್ಛ್ರಾಯ ಸ್ಥಿತಿಯ ಕಾಲದಲ್ಲಿ ನಾವಿದ್ದೇವೆ. ಯಾಕಂತ ಹೇಳಿದ್ರೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ನಮಗೆಲ್ಲವನ್ನೂ ಒದಗಿಸಿಕೊಡುವಂತಹ ಇಂಥ ಮಹನೀಯರುಗಳು ಇರುವಂತಹ ಕಾಲದಲ್ಲಿ ನಾವಿದ್ದೇವೆ. ಕಲೆಯೂ ಉನ್ನತವಾದಂತಹ ರೀತಿಯಲ್ಲಿ ಬೆಳೆಯಬೇಕು ಅಂತಾರೆ ಮೊದಲು ಕಲಾವಿದ ಬೆಳಿಬೇಕು. ಕಲಾವಿದ ಇರಬೇಕು ಅಂತ ಆದರೆ ಅವನಿಗೆ ಹೊಟ್ಟೆಯ ಹಸಿವಿನ ಬಂಧನಗಳಿರಕೂಡದು. ಅದನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಹೊಟ್ಟೆಗೆ ಹಿಟ್ಟನ್ನು ಜೊತೆಗೆ ಒಂದಿಷ್ಟು ಪ್ರೋತ್ಸಾಹದ ನುಡಿಯನ್ನು ಬೆಂಬಲಿಸುವಂತಹ ಬದುಕನ್ನು ಒದಗಿಸಿಕೊಡುವಂಥ ಇಂಥ ಮಹನೀಯರು, ಇಂತಹ ಟ್ರಸ್ಟ್ಗಳು. ಕಿರಾಡಿ ಪ್ರಕಾಶ್ ನಮ್ಮ, ನಾನು ಸಾಲಿಗ್ರಾಮ ಅಂದರೆ ಈಗಲೂ ಸಾಲಿಗ್ರಾಮ ಹೇಳುವೆ, ನಾನು ಸಾಲಿಗ್ರಾಮ ಮೇಳದಲ್ಲಿ ಇರುವಂಥ ಹೊತ್ತಿನಲ್ಲಿ ನಿತ್ಯವೇಷಕ್ಕೆ ಬಂದಿರುವಂಥ ಹುಡುಗ ಅವನು, ನಾವು ಕಂಡುಕೊಂಡೇ ಬೆಳೆದಂಥ ಹುಡುಗ. ಆದರೆ ತನ್ನ ಅಂತಹ ದುಡಿಮೆಯ ಜೊತೆಯಲ್ಲೇ ಇನ್ನೊಬ್ಬರಿಗೆ ನೆರವಾಗಬೇಕು ಎನ್ನುವಂತಹ ಒಂದು ಬಹುದೊಡ್ಡ ಕನಸನ್ನು ಕಂಡದ್ದ ಪರಿಣಾಮವಾಗಿ 3 ವರ್ಷಗಳಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮಗಳು ಮತ್ತಷ್ಟು ಬಲವಾಗಿ ನಡೆಯುತ್ತಾ ಉಂಟು. ಇದು ಇನ್ನಷ್ಟು ಬೆಳಗಲಿ, ಪ್ರಣತಿಯು ಹಲವಾರು ಮನೆಗಳಿಗೆ ಬೆಳಕನ್ನು ಕೊಡುವಂತಹ ದೀಪಾವಳಿ ಆಗಲಿ ಅಂತೇಳಿಕೊಂಡು ಆಶಯವನ್ನು ನಾನು ಬಿಂಬಿಸ್ತೇನೆ. ಜೊತೆಯಲ್ಲಿ ಕೊಟ್ಟಂತಹ ಪುರಸ್ಕಾರ, ತೆಂಗಿನ ಗಿಡ ಇಡುವಾಗ, ತೆಂಗಿನಕಾಯಿಯ ಗಿಡ ಇಡುವಾಗ ಸಣ್ಣ ಗಿಡ ಅಂತ ಆದರೆ ತುಂಬ ಆರೈಕೆ ಮಾಡ್ತೇವೆ, ಬಹಳ ಗೊಬ್ಬರ ಹಾಕ್ತೇವೆ, ಒಳ್ಳೆ ಬೇಕಾದ ನೀರು ಎರೆಯುತ್ತೇವೆ. ಹಳೇ ಮರ ಅಂತ ಆದರೂ ಕೂಡ ಒಂದಿಷ್ಟು ನೀರು ಎರೆಯುತ್ತೇವೆ ಗೊಬ್ಬರ ಹಾಕದೇ ಇದ್ದರು. ಯಾಕಂತ ಹೇಳಿದ್ರೆ ಇದು ಮುಂದೆ ಬೆಳೆ ಕೊಡಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಗೊಬ್ಬರ ಹಾಕೋದು. ಅದು ಹಳೆಯ ಮರ ಈ ಹಿಂದೆ ಫಲ ಕೊಟ್ಟಿದೆಯಲ್ಲ ಎನ್ನುವ ಕೃತಜ್ಞತೆಗೋಸ್ಕರವಾಗಿ ನೀರೆರೆಯುವುದು. ಇವಾಗ ನಾನು ಯುವ ಕಲಾವಿದನಾಗಿ ನೀವು ಕೊಟ್ಟಂತಹ ಈ ಸನ್ಮಾನ ಎನ್ನುವಂಥದ್ದನ್ನು ಮುಂದಿನ ಹೆಚ್ಚಿನ ಫಲವನ್ನು ಈ ಕ್ಷೇತ್ರಕ್ಕೆ ಕೊಡುವುದಕ್ಕೋಸ್ಕರವಾಗಿ ನೀವು ನನಗೆ ನೀರೆರೆದು ಪೋಷಿಸಿದಂತೆ ಎನ್ನುವ ಹಾಗೆ ತಿಳಿಯುತ್ತಾ ಮಾತುಗಳನ್ನು ಮುಂದುವರಿಸ್ತೇನೆ. ಎಲ್ಲ ಕಲಾವಿದರ ಪರವಾಗಿ ನಿಮಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
Thank you sir. ಎಲ್ಲ ವೇಷಗಳಿಗೆ ವಿಶೇಷವಾದಂಥ ಅವರ ಅಂಬೆ ಮತ್ತು ದಾಕ್ಷಾಯಿಣಿ ಎಲ್ಲ ವೇಷಗಳು, ಅದರಲ್ಲಿ ಅಂಬೆ ಮತ್ತು ದಾಕ್ಷಾಯಿಣಿ ಇದುವರೆಗೆ ನ ಭೂತೋ ಇನ್ನು ಗೊತ್ತಿಲ್ಲ, ಆ ರೀತಿಯ ವಿಶೇಷವಾದಂತಹ ವೇಷವನ್ನು ವ್ಯಕ್ತಪಡಿಸುವವರು. ಜೊತೆಗೆ ನೀವು ಸಾಗರದಲ್ಲಿ ಕಳೆದ ಬಾರಿ ಅವರು ಚಂದ್ರಮತಿಯ ವೇಷ ಮಾಡಿದರು. ಅಲ್ಲಿ ಲೋಹಿತಾಶ್ವನನ್ನು ಕರೆದು ಎಬ್ಬಿಸುವ ಹೊತ್ತಿಗೆ 4 ವರ್ಷದ ಒಂದು ಮಗು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡೋದನ್ನು ನೋಡಿದರೆ, 4 ವರ್ಷದ ಮಗು ಅಣ್ಣ ಲೋಹಿತಾಶ್ವ ಏಳು ಹೇಳುತ್ತೆ. ಅಂದರೆ ಆ ರೀತಿ ಮುಂಭಾಗದಲ್ಲಿ ಕೂತ್ ಪರಾಕಾಯ ಪ್ರವೇಶ ಮಾಡುವ ಸರ್ವಶ್ರೇಷ್ಠ ಕಲಾವಿದ ಗೌರವಾನ್ವಿತ ಶಶಿಕಾಂತ ಶೆಟ್ಟರಿಗೆ ರಕ್ಷಾ ಕವಚವಾಗಿ ಶಾಲನ್ನು ಹೊದಿಸಿದ್ದೇವೆ. ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಯೋಗ ಭಾಗ್ಯಗಳನ್ನ ತಾಯಿ ಮಂದಾರ ದುರ್ಗಾ ಪರಮೇಶ್ವರಿ, ಆ ಮಹಾಗಣಪತಿ ಬ್ರಹ್ಮಲಿಂಗೇಶ್ವರ ನೀಡಲಿ ಅನ್ನುವಂಥ ಸಂಪ್ರಾರ್ಥನೆಯೊಂದಿಗೆ ಅವರನ್ನು ಗೌರವಿಸಿದ್ದೇವೆ. ಇನ್ನೋರ್ವರು ಗೌರವಾನ್ವಿತ ಈಶ್ವರ ನಾಯ್ಕ್ ಮಂಕಿ, ಹಿತಮಿತವಾದ ಭಾಷೆ, ಬಹಳ ನಡೆದಾಡುವ ವಿಶ್ವಕೋಶಗಳು ಅಷ್ಟನ್ನೆಲ್ಲ ಗೊತ್ತಿದ್ರು ಎಲ್ಲಿ ಯಾವುದನ್ನು ಹೇಗೆ ಬಳಸಬೇಕು ಎನ್ನುವುದನ್ನು ಬಳಸುತ್ತಾ ತನ್ನ ಸಹ ಕಲಾವಿದರನ್ನು, ಬಹಳ ಸಲ ನಾವು ನೋಡ್ತೇವೆ ದೊಡ್ಡ ಕಲಾವಿದರ ಹತ್ರ ಹೋಗೋ ನಮಗೆ ಸ್ವಲ್ಪ ಭಯ ಆಗೋದು, ತನ್ನ ಸಹ ಕಲಾವಿದರನ್ನು ಆತ ಅಜ್ಞನೇ ಆಗಿರಲಿ ಅಭಿಜ್ಞನೇ ಆಗಿರಲಿ ಸಮಾನವಾಗಿ ಸ್ವೀಕರಿಸುವ ಸಹೃದಯತೆ ಹೊಂದಿದವರು ಈಶ್ವರಣ್ಣ ಮಂಕಿಯವರು. ಅವರು ಸರ್ವಶ್ರೇಷ್ಠ ಕಲಾವಿದನಾಗಿ ಕಿರಾಡಿ ಪ್ರಕಾಶನ ಮೇಲಿನ ಗೌರವದಿಂದ ಇಲ್ಲಿ ತನಕ ಬಂದು ನಮ್ಮ ಗೌರವವನ್ನು ಪಡ್ಕೊಂಡಿದ್ದಾರೆ. ಅವರಿಗೂ ಕೂಡ ಶ್ರೀದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿ ಅವರನ್ನು ಗೌರವಿಸ್ತಾ ಇದ್ದೇವೆ. ಮುಂದಿನ ಗೌರವಕ್ಕೆ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿಯವರು. ನಮಗೆ ವೃತ್ತಿ ಬೇರೆ ಪ್ರವೃತ್ತಿ ಬೇರೆ, ಪ್ರವೃತ್ತಿಯಿಂದ ಭಾಳ ಜನ ಅವುಗಳನ್ನು ಬಳಸ್ಕೊಳ್ಬೇಕಂತ ಓರ್ವ ವೈದ್ಯನಾಗಿ ವೈದ್ಯಕೀಯ ರಂಗದಲ್ಲಿ ಸೇವೆಯನ್ನು ಸಲ್ಲಿಸುವ ಹೊತ್ತಿಗೆ ತನ್ನ ಸಹೋದರ ಮಾವನಿಂದ ಯಕ್ಷಗಾನದಲ್ಲಿ ಭಾಳಷ್ಟು ಪ್ರಭಾವಿತರಾದವರು. ನಮಗೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರವರ ಭಾಗವತಿಕೆಯಿಂದ ಪ್ರೇರೇಪಿತರಾಗಿ ಭಾಗವತರಾಗಿ ಶ್ರೇಷ್ಠ ಸೇವೆಯನ್ನು ಸಲ್ಲಿಸುತ್ತಾ ಸಸಿಹಿತ್ಲು ಮೇಳದಲ್ಲಿ ಸೇವೆ ಸಲ್ಲಿಸ್ತಾರೆ. ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ತನ್ನ ತೊಡಗಿಸಿಕೊಂಡಿರುವಂಥ ಸರದಿ ಪ್ರಖ್ಯಾತ ಶೆಟ್ಟಿಯವರನ್ನು ಗೌರವಿಸ್ತಾ ಇದ್ದೇವೆ. ಮಾರಣಕಟ್ಟೆಯ ಬ್ರಹ್ಮಲಿಂಗನ ಒಂದು 25 ವರ್ಷಗಳ ಕಾಲ ಸೇವೆಯನ್ನು ಮಾಡಿದವರು ಗೌರವಾನ್ವಿತ ಸುಧಾಕರ ಕೊಠಾರಿ ಯಳಜಿತ್ರವರು. ಅವರ ಕಂಠಸಿರಿಯ ಅದ್ಭುತವಾದ ಕಂಠಸಿರಿಯ ಮೂಲಕವಾಗಿ ಸರಾಗವಾಗಿ ಮೂರು ಶ್ರುತಿಗಳಲ್ಲಿ ಸಂಚರಿಸಬಹುದಾದಂತಹ ಒಬ್ಬ ಸರ್ವಶ್ರೇಷ್ಠ ಕಲಾವಿದರಾಗಿ ಕಲಾಮಾತೆಯ ಸೇವೆಯನ್ನು ಮಾಡುತ್ತಾ ಬ್ರಹ್ಮಲಿಂಗೇಶ್ವರನ ಕೃಪಾಕಟಾಕ್ಷಕ್ಕೆ ಪಾತ್ರರಾದವರು. ಅವರನ್ನು ಕೂಡ ಅತ್ಯಂತ ಪ್ರೀತಿಯಾದರಗಳಿಂದ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಇನ್ನೋರ್ವರು ಗಣೇಶ್ ನಾಯ್ಕರು ಕಮಲಶಿಲೆ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸಿ ಈ ವರ್ಷದಿಂದ ನಮ್ಮ ಮೇಳಕ್ಕೆ ಸೇರ್ಪಡೆಯಾದವರು. ನಮ್ಮ ಮೇಳದ ಪ್ರಧಾನ ಭಾಗವತರಾಗಿ ಬಂದು ಒಂದು ವರ್ಷ ತಿಂಗಳಲ್ಲೇ ಎಲ್ಲರ ಪ್ರೀತಿಯಾಧಾರಗಳಿಗೆ, ಭಕ್ತರ ಪ್ರೀತಿಯಾಧಾರಗಳಿಗೆ, ಗೌರವಾಧಾರಗಳಿಗೆ ಭಾಜನರಾದವರು. ಅತ್ಯುತ್ತಮವಾದಂತಹ ಕಂಠಸಿರಿ, ರಂಗದ ಹಿಡಿತ ಇವೆಲ್ಲ ಪ್ರಬುದ್ಧತೆಯ ನಡುವೆ ಅತ್ಯಂತ ಸರಳವಾಗಿ ಕಾಣಬಹುದಾದ ಎಲ್ಲ ಕಲಾವಿದರೊಂದಿಗೆ ಹೊಂದಾಣಿಕೆಯ ಪ್ರವೃತ್ತಿಯನ್ನು ಹೊಂದಿಕೊಂಡವರು ಗೌರವಾನ್ವಿತ ಗಣೇಶ್ ನಾಯ್ಕ ಕೆಡಮಗೆ ಅವರನ್ನು ಕೂಡ ಅತ್ಯಂತ ಪ್ರೀತಿಯಾಧಾರಗಳಿಂದ ಗೌರವಿಸ್ತಾ ಇದ್ದೇವೆ. ಮುಂದಿನ ಗೌರವಕ್ಕೆ ಭಾಜನರು ನಮ್ಮ ಗೋವಿಂದ ಸರ್ ಅವರು, ಗೋವಿಂದ ಮಗವೀರ ವಂಡಾರು, ಸಾಲಿಗ್ರಾಮ ಮೇಳದ ಪ್ರಧಾನ ಸ್ತ್ರೀವೇಷಧಾರಿಯಾಗಿ ಶಶಿಕಾಂತ ಶೆಟ್ಟರ ಜೊತೆಗಿದ್ದು ಬಹಳ ಪ್ರಬುದ್ಧರಾಗಿ ನಮ್ಮ ಮೇಳದ ಪ್ರಧಾನ ಸ್ತ್ರೀವೇಷಧಾರಿಯಾಗಿ ಅನೇಕ ಸನ್ನಿವೇಶಗಳನ್ನು ನಮ್ಮ ಕಣ್ಣು ಮುಂದೆ ಕಟ್ಟಿಕೊಳ್ಳುವಂಥ ಅದ್ಭುತವಾದಂಥ ಕಲಾವಿದ. ನಾವು ಎಮ್ಮೆ ನಾಯಕರ ವೇಷಗಳನ್ನು ಕಾಣ್ತಾ ಕಾಣ್ತಾ ಬೆಳೆದವರು. ಆ ಪಡಿಯಚ್ಚುಗಳನ್ನು ಅವರಲ್ಲಿ ಕಾಣಬಹುದಾಗಿದೆ. ಕಲಾಮಾತೆಯ ಸೇವೆಯನ್ನು ಮಾಡುತ್ತಿರುವಂಥ ಕಿರಿಯರಾಗಿರುವಂಥ ಗೌರವಾನ್ವಿತ ಗೋವಿಂದ ಮಗೇರವರ ಜೀವನ ಪ್ರಜ್ವಲವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಪ್ರತಿಭಾವಂತರಾಗಿ, ಪ್ರಭಾವಿಗಳಾಗಿ ಅನೇಕರ ಮೇಲೆ ತಮ್ಮ ಪ್ರಭಾವವನ್ನು ಉಂಟು ಮಾಡಿರುವಂಥ ಗೌರವಾನ್ವಿತ ಶಶಿಕಾಂತ ಶೆಟ್ಟರು, ಮಂಕಿ ಈಶ್ವರ ನಾಯಕರು, ಡಾಕ್ಟರ್ ಪ್ರಖ್ಯಾತ ಶೆಟ್ಟರು, ಸುಧಾಕರ ಕೊಠಾರಿ ಎಳಜಿತ್, ಗಣೇಶ್ ನಾಯ್ಕ ಕೆಡಮೊಗೆ, ಗೋವಿಂದ ಮಗವೀರ ವಂಡಾರು ಇವರೆಲ್ಲರಿಗೂ ರಕ್ಷಾ ಕವಚವಾಗಿ ಶಾಲನ್ನು ಹೊದಿಸಿದ್ದೇವೆ. ಬಾಳು ಅಂದರೆ ನೋವು ನಲಿವುಗಳ ಸಂತೆಯಂತೆ, ಇಲ್ಲವಾಗಲೇ ತಮಗಾವ ಚಿಂತೆ ಎನ್ನುವ ಕಾರಣಕ್ಕೆ ರಕ್ಷಾ ಕವಚವಾಗಿ ಶಾಲನ್ನು ಹೊದಿಸಿದ್ದೇವೆ. ನಾವು ಯಾವಾಗಲೂ ಕರ್ನಾಟಕದವರು ಯಾವಾಗಲೂ ಮೈಸೂರು ಮಹಾರಾಜರನ್ನು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಕನ್ನಂಬಾಡಿಯ ಕಟ್ಟೆ ಇರ್ಬೋದು, ಅದೆಷ್ಟೋ ಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ಅವೆಲ್ಲವನ್ನು ಕಟ್ಟಿಕೊಟ್ಟವರು. ಹಾಗಾಗಿ ಮೈಸೂರು ಪೇಟವನ್ನು ತೊಡಿಸಿದ್ದೇವೆ, ಮೈಸೂರು ಮಹಾರಾಜರಾಗಿ ಬದುಕಿ ಅಂತ. ಜೊತೆಗೆ ಹಾರವನ್ನು ಹಾಕಿದ್ದೇವೆ. ಹಾರ ಹಾಕುವಾಗ ಬಗ್ಗಿದ ತಮ್ಮ ಕೊರಳು ಯಾವಾಗಲೂ ಹಿಗ್ಗದಿರಲಿ ಎನ್ನುವ ಕಾರಣಕ್ಕೆ ರಕ್ಷಾ ಕವಚವಾಗಿ ನೆನಪಿನ ಗುಚ್ಛವನ್ನು ನೀಡಿದ್ದೇವೆ. ಅವರೆಲ್ಲರನ್ನು ಗೌರವಿಸಿದ್ದೇವೆ. ನಮ್ಮ ಗೌರವವನ್ನು ಸಮರ್ಪಿಸಿಕೊಂಡು ತಮ್ಮ ಕೊರಳನ್ನು ಗೌರವಕ್ಕೆ ಕೊರಳನ್ನು ಒಡ್ಡಿರುವಂಥ ತಮ್ಮೆಲ್ಲರಿಗೆ ನಮ್ಮ ಆರಾಧ್ಯ ದೇವನಾಗಿರುವಂತಹ ಮಹಾಗಣಪತಿ, ತಾಯಿ ಮಂದೆ ದುರ್ಗಾ ಪರಮೇಶ್ವರಿ, ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ತಮ್ಮ ಉಚ್ಚ ಅಭಿಷ್ಟಗಳನ್ನು ಈಡೇರಿಸಲಿ. ಯಕ್ಷರಂಗದಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಯೋಗ ಭಾಗ್ಯಗಳು ತಮಗೆ ಒದಗಿ ಬರಲಿ. ಹಿರಿಯ ಕಲಾವಿದರಾಗಿ ಕಿರಿಯ ಕಲಾವಿದರನ್ನು ಪ್ರೋತ್ಸಾಹಿಸುವಂಥ ತಮ್ಮ ಗುಣ ಇನ್ನೂ ಹಾಗೇ ಇರಲಿ. ಮಾನವನ ಆಯುಷ್ಯ ಪ್ರಮಾಣ 120, 120ರ ಪೂರ್ಣ ಆಯುಷ್ಯವನ್ನು ನಿಮಗೆ ಕೊಡಲಿ. ದೀರ್ಘಕಾಲ ಮೇಳದಲ್ಲಿ ಸೇವೆಯನ್ನು ಮಾಡ್ತಾ ನಮಗೆ ರಸದೌತಣವನ್ನು, ಪುರಾಣ ಲೋಕದ ಪರಿವೃತ್ತವನ್ನು ಮೀರದಿರುವಂಥ ತಮ್ಮ ಪರಿಪೂರ್ಣವಾದಂಥ ನಡೆ ಹೀಗೆ ಸಾಗಲಿ ಅಂತ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ವಂದನೆಗಳನ್ನ ಸಲ್ಲಿಸ್ತೇವೆ. ನಮ್ಮ ಗೌರವವನ್ನು ಸ್ವೀಕರಿಸಲಿಕ್ಕೆ ದೂರದಿಂದ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಿರುವ ಶಶಿಕಾಂತ ಶೆಟ್ಟರಿಗೆ, ಈಶ್ವರ್ ನಾಯ್ಕ್ ಮಂಕಿಯವರಿಗೆ, ಡಾಕ್ಟರ್ ಪ್ರಖ್ಯಾತ್ ಶೆಟ್ಟರಿಗೆ, ಸುಧಾಕರ್ ಭಟ್ರರಿಗೆ, ಗಣೇಶ್ ನಾಯ್ಕರಿಗೆ, ಗೋವಿಂದ ಮೊಗೇರವರಿಗೆ ವಂದನೆ ಸಲ್ಲಿಸ್ತೇವೆ. ಜೊತೆಗೆ ಇಂಥ ದೊಡ್ಡ ಕಾರ್ಯಕ್ರಮ ಮಾಡುವಂಥ ಸಣ್ಣ ವಯಸ್ಸಿನಲ್ಲಿ ಇಂಥ ಕಾರ್ಯಕ್ರಮ ಮಾಡುವಂಥ ಪ್ರಕಾಶ್ರವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅಂತ ಜೋರಾದ ಚಪ್ಪಾಳೆಯ ಅಭಿನಂದನೆ ಸಲ್ಲಿಸಬೇಕು. ನಮಗೆ ಖುಷಿ ಕೊಡೋದು ಅದನ್ನೇ. ನಮ್ಮ ವಿದ್ಯಾರ್ಥಿ ನಮ್ಮನ್ನು ಮೀರಿ ನಿಂತಾಗ ಸಂಭ್ರಮ ಆಗತ್ತೆ. ಆ ಅಭಿಮಾನದಿಂದ ಭಾಳ ಜನ ಬಂದಿದ್ದಾರೆ. ವಿಷ್ಣುಮೂರ್ತಿ ನಾಯಕರು ಬಂದ ಉತ್ತಮ ನಿರೂಪಕರ ಜೊತೆಗೆ ನಮ್ಮ ಸಾಹುಕಾರರು ಬಂದಿದ್ದಾರೆ, ದಯಾನಂದ್ ಸರು. ನಾವು ಎಲ್ಲ ಈ ಯಕ್ಷಗಾನದ ಮೇಲಿನ ಅಭಿಮಾನ ಹೇಗಿದೆ ಕೇಳಿದರೆ, ಇವತ್ತೊಂದಿನ ರಜೆ ಇರೋದು. ನಿಮಗೆ ಸುಂಕೇರಿ ಟ್ರೇಡರ್ಸ್ ಗೊತ್ತು, ಅಲ್ಲಿ ಪುರ್ಸೊತ್ತಿಲ್ಲದ ಕೆಲಸ ಇರುತ್ತೆ. ಆದರೆ ಕಿರಾಡಿ ಪ್ರಕಾಶರ ಮೇಲೆ ಅಭಿಮಾನದಿಂದ ಬಂದಿದ್ದಾರೆ. ತಮ್ಮನ್ನು ಕೂಡ ಅತ್ಯಂತ ಪ್ರೀತಿಯನ್ನು ಸ್ವಾಗತಿಸ್ತೇನೆ. ನನ್ನ ಭಾಷೆ ತಪ್ಪಿದರೆ ವಿಷ್ಣುಮೂರ್ತಿ ಸರ್ ಸುಧಾರಿಸಬೇಕು ಅಂತ ವಿನಂತಿ, ತಮ್ಮನ್ನು ಸ್ವಾಗತಿಸ್ತೇನೆ. ಈಗ ನಮ್ಮ ಗೌರವವನ್ನು ಸ್ವೀಕರಿಸಿರುವ ಪರವಾಗಿ ಹಿರಿಯರು ಗೌರವಾನ್ವಿತ ಶಶಿಕಾಂತ್ ಶೆಟ್ಟರು ತನ್ನ ಮನದ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ. ಹಾಗೆಯೇ ನಮ್ಮ ಗೌರವವನ್ನು ಸ್ವೀಕರಿಸಿರುವಂಥ 6 ಜನ ಹಿರಿಯ ಕಲಾವಿದರಿಗೆ ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಯೋಗ ಭಾಗ್ಯಗಳು ಬರಲಿ. ಜೊತೆಗೆ ಎಲ್ಲರೂ ಕೂಡ ನನ್ನಿಂದ ಸಣ್ಣವರು, ಯಾಕೆ ಕೇಳಿ ನನಗೆ 31 ವರ್ಷ ಶಿಕ್ಷಕನಾಗಾಯಿತು. ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡುವಂಥ ಯೋಗ್ಯತೆ ಇದೆ ಅಂತ ಭಾವಿಸ್ತೇನೆ. ಯಾಕೆ ಕೇಳಿದ 52ರನ್ನು ದಾಟಿದ್ದೀನಿ ನಾನು, 31 ವರ್ಷಗಳ ಶಿಕ್ಷಕ ವೃತ್ತಿಯಾಗಿದೆ. ಗೌರವಾನ್ವಿತ ಶಶಿಕಾಂತ್ ಶೆಟ್ಟರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿಸ್ತೇನೆ.
ಯಕ್ಷಗಾನದ ಅಧಿಷ್ಠಾತ್ರ ದೇವತೆಯಾದಂತಹ ಶ್ರೀ ಮಹಾಗಣಪತಿ ಹಾಗೂ ಸ್ಥಳದ ಕ್ಷೇತ್ರದ ಮಹಾಮಾತೆ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಅವಳ ಅಡಿದವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ನಡೆಸುತ್ತಾ, ವೇದಿಕೆ ಮೇಲಿರುವಂತಹ ಸರ್ವ ಗಣ್ಯರು ಬಹುತೇಕ ತಮ್ಮ ದುಡಿಮೆಯ ಬಹುಪಾಲನ್ನು ಕಲಾ ಪೋಷಣೆಗೋಸ್ಕರವಾಗಿ ನೀಡುವಂತಹ ಸಹೃದಯರು, ಲಕ್ಷ್ಮೀಪತಿಗಳು, ಜೊತೆಯಲ್ಲಿ ಯಕ್ಷಗಾನ ಎನ್ನುವಂಥ 4 ಅಕ್ಷರಗಳನ್ನು ಕೇಳಿದರೆ ಅದೆಷ್ಟು ಪ್ರೀತಿಸುವಂತಹ ಮಹನೀಯರು ಇವರೆಲ್ಲರೂ ಕೂಡ. ಇಂಥವರ ಸಮ್ಮುಖದಲ್ಲಿ ಕಿರಾಡಿ ಯಕ್ಷಪ್ರಣತಿ ಎನ್ನುವಂತಹ ಈ ದೊಡ್ಡ ಸಮಾರಂಭದಲ್ಲಿ ನಮ್ಮನ್ನು ಪುರಸ್ಕರಿಸ್ತಾ ಇದ್ದಾರೆ.
ನಿರೂಪಣೆ ಮಾಡುವಾಗ ಹೇಳಿದರು, ನಾನು ಹಿರಿಯ ಕಲಾವಿದ ಹಿರಿಯ ಕಲಾವಿದ ಅಂತ ಅಲ್ಲ, ಯುವ ಪುರಸ್ಕಾರದಲ್ಲಿ ನಾವು ಇವತ್ತಿಗೆ ಭಾಗಿಯಾಗ್ತಾ ಇದ್ದೇವೆ. ನಾನಿನ್ನೂ ಕಿರಿಯ ಕಲಾವಿದನೇ ಹೌದು, ಯಾಕಂದರೆ ಇನ್ನೂ ಕಲಿಯುವುದಕ್ಕಿದೆ. ಬಹುತೇಕ ನಾನೀಗ ಒಂದು ಯಕ್ಷಗಾನದ ಪ್ರಪಂಚದಲ್ಲಿ ಒಂದು ಕಾಲೂರಬೇಕು ಅಂತಿದ್ದರೆ ಅಂಬೆಗಾಲಿಕ್ಕುತ್ತಾ ನಾನು ನಡೆದು ಬಂದದ್ದೆಲ್ಲಿಗೆ ಕೇಳಿದರೆ, ಹೇಗೆ ಮಗು ಅಂಬೆಗಾಲಿಕ್ಕುತ್ತಾ ಹೊಸಿಲು ದಾಟಿ ಬಂದಾಗ ನಾವು ದೊಡ್ಡ ಸಂಭ್ರಮ ಅಂತ ಆಚರಿಸ್ತೇವೋ ಹಾಗೆ ತೆಂಕುತಿಟ್ಟಿನ ಒಂದಿಷ್ಟು ಹೆಜ್ಜೆಗಳನ್ನು ಕಲಿತು ಯಕ್ಷಗಾನದಲ್ಲಿ ನಿತ್ಯವೇಷ ಬಾಲಗೋಪಾಲ ಪೀಠಿಕಾಸುರಿ ವೇಷವನ್ನು ಮಾಡುತ್ತಿದ್ದಂತಹ ನಾನು ಏನೋ ಆ ತಾಯಿ ಅನುಗ್ರಹದಿಂದ ಪ್ರಥಮ ಬಡಗುತಿಟ್ಟಿನ ಯಾವ ಹೆಜ್ಜೆಗಳು ಗೊತ್ತಿಲ್ಲದೆ ಬಂದು ನಿಂತದ್ದು ಎಲ್ಲಿಗೆ ಕೇಳಿದರೆ ನಾನು ಮಂದಾರ್ತಿಯ ನೆಲಕ್ಕೆ. ಆವಾಗ ನನಗೆ ಅವಕಾಶವನ್ನು ಕೊಟ್ಟವರು ಧನಂಜಯ ಶೆಟ್ಟರು. ಮಂದಾರ್ತಿಯ ಮೂರನೇ ಮೇಳ ಆಗುತ್ತಿರುವಂಥ ಹೊತ್ತಿನಲ್ಲಿ ನಾನು ಬಂದವನು. ಆ ಮೇಲೆ ಬಹುತೇಕ ಆ ತಾಯಿಯ ಪ್ರಸಾದವನ್ನು ನನ್ನ ಹಣೆಗೆ ಹಚ್ಚಿಕೊಂಡದ್ರಿಂದ, ಆ ತಾಯಿಯ ಪ್ರಸಾದ ತಲೆಯ ಮೇಲೆ ಇಟ್ಟುಕೊಂಡದ್ರಿಂದ ಇದು ತನಕ ತಲೆ ಎತ್ತಿಕೊಂಡು ಯಕ್ಷಗಾನ ಪ್ರಪಂಚದಲ್ಲಿದ್ದೇನೆ. ಅದಕ್ಕೆ ಕಾರಣ ಮಂದಾರ್ತಿಯ ಮಹಾಮಾತೆಯ ಮಡಿಲು. ಬಡಗುತಿಟ್ಟಿನಲ್ಲಿ ನಾನು ಏನು ಕಲ್ತಿದ್ದೇನೆ, ಏನು ಸಾಧನೆ ಮಾಡಿದ್ದೇನೆ ಎನ್ನುವುದನ್ನು ನೀವು ಈ ಮುಖೇನವಾಗಿ ನನ್ನನ್ನು ಗುರುತಿಸಿದ್ದೀರಿ, ನನ್ನನ್ನು ಪ್ರೀತಿಸಿದ್ದೀರಿ. ನನಗೆ ಈ ನೆಲ ಬಹುದೊಡ್ಡದಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಸ್ತ್ರೀ ಪಾತ್ರವನ್ನೇ ಮಾಡುವವನಾದರೆ ನಾನು ಹೇಳುವುದು, ನನ್ನನ್ನು ಹೆತ್ತ ತಾಯಿ ತೆಂಕುತಿಟ್ಟು, ನನ್ನನ್ನು ಕೈ ಹಿಡಿದು ನನ್ನನ್ನು ಕಾಪಾಡಿರುವಂಥ ಹೆಂಡತಿ ಯಾರು ಕೇಳಿದರೆ ಅದು ಬಡಗುತಿಟ್ಟಿನ ಕಲಾ ದೇವಿ, ಅನುಮಾನವೇ ಇಲ್ಲ. ಜೊತೆಯಲ್ಲಿ ನಾನು ಸಾಲಿಗ್ರಾಮ ಮೇಳದಲ್ಲಿರುವಾಗ ರಾಘವೇಂದ್ರ ಮಯ್ಯರ್ ಅವರನ್ನು ನಾನು ನೆನಪಿಸಿಕೊಳ್ಳಬೇಕು. ಸ್ನೇಹಜೀವಿ ಅಂತ ಹೇಳಿದರೆ ಅವರು ನಿಜವಾಗಿಯೂ ಸ್ನೇಹಜೀವಿಯವರು. ಗೊತ್ತಿಲ್ಲದೆ ಇರುವಂತಹ ನನ್ನನ್ನಾದರೂ ಬಹು ಚೆನ್ನಾಗಿ ನನ್ನನ್ನು ರಂಗಸ್ಥಳದಲ್ಲಿ ಕಾಣಿಸಿಕೊಟ್ಟಂಥ ಭಾಗವತರು ಇಬ್ಬರು, ಒಂದು ಹೆರಂಜಾಲು ಗೋಪಾಲ್ ಗಾಣಿಗರು, ಇನ್ನೊಬ್ಬರು ನಮ್ಮ ರಾಘವೇಂದ್ರ ಮಯೂರು. ಬಹಳ ಪ್ರೀತಿಸುವಂತಹ ಒಬ್ಬ ಭಾಗವತರು. ನನ್ನನ್ನು ಕಾಣಿಸಿ ಒಬ್ಬ ಯಾವನೇ ಯಕ್ಷಗಾನ ಎನ್ನುವಂಥದ್ದು ಸಾಂಘಿಕವಾದಂತಹ ಕಲೆ, ಅದು ಒಬ್ಬನಿಂದ ಆಗುವಂಥ ವಿಷಯವೇ ಅಲ್ಲ. ಯಾವುದೇ ಒಂದು ಪಾತ್ರವನ್ನಾದರೂ ಕೂಡ ನಾವು ಅತಿಶಯವಾಗಿ ಒಂದು ಕಾಣಿಸಿಕೊಡಬೇಕು ಅಂತಾದರೆ ಅದಕ್ಕೆ ಮೂರು ಜನ ಹಿಮ್ಮೇಳದವರು ಬೇಕೇ ಬೇಕು. ಅದರಲ್ಲಿಯೂ ಒಬ್ಬ ಪಾತ್ರಧಾರಿಯನ್ನು ರಂಗಸ್ಥಳದಲ್ಲಿ ಕಾಣಿಸಿಕೊಡುವವರು ಭಾಗವತರುಗಳು. ಅದರಲ್ಲಿ ಬಹುದೊಡ್ಡ ಸ್ಥಾನ ನಿಜವಾಗಿ ಆದರೂ ನಮ್ಮ ರಾಘವೇಂದ್ರ ಮಯ್ಯರಿಗೆ ನಾವು ಕೊಡಲೇಬೇಕು. ಜೊತೆಯಲ್ಲಿ ನನ್ನ ಅನೇಕ ಸಂಕಷ್ಟದ ಹೊತ್ತಿನಲ್ಲಿ, ನಾನಲ್ಲ ಅನೇಕ ಕಲಾವಿದರುಗಳ ಸಂಕಷ್ಟದ ಹೊತ್ತಿನಲ್ಲಿ ಸ್ಪಂದಿಸಿದವರು ಕೃಷ್ಣಮೂರ್ತಿ ಮಂಜರು. ಜೊತೆಯಲ್ಲಿ ಇಂಥ ಅನೇಕರು ನಮ್ಮ ಶಿವಮೊಗ್ಗದಲ್ಲಿ ಬದುಕನ್ನು ಕಂಡುಕೊಂಡಂತಹ ಶ್ರೀಯುತ ದೇವಾಡಿಗರು, ರಘುರಾಮ್ ದೇವಾಡಿಗರು ಹಾಗೂ ಅನೇಕ ಪ್ರತಿಯೊಬ್ಬರ ಹೆಸರು ಹೇಳ್ತಾ ಇಲ್ಲ, ಕ್ಷಮಿಸಿ ನನ್ನನ್ನು. ಎಲ್ಲರೂ ಕೂಡ ಯಕ್ಷಗಾನಗಳು ಒಬ್ಬರಲ್ಲ ಒಬ್ಬರಿಗೂ ಎಷ್ಟೆಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಸಂತೋಷ ಪಡಬೇಕಾದ ಅದೇ ರಂಗಭಟ್ರ ಆವಾಗ ಹೇಳಿದ ಹಾಗೆ, ನಾವು ಯಕ್ಷಗಾನಕ್ಕೆ ಬರುವಂಥ ಹೊತ್ತಿನಲ್ಲಿ ಎಲ್ಲೋ ಬೆರಳೆಣಿಕೆ ಒಂದಿಷ್ಟು ಸಂಘ ಸಂಸ್ಥೆಗಳಿತ್ತು, ಏನೋ ಎಷ್ಟು ಸಿಕ್ಕಿತು ಎನ್ನುವುದು ಯಾರಿಗೊತ್ತು.
ತಮ್ಮ ಜೀವನದ ಬಹುತೇಕ ಆಯುಷ್ಯವನ್ನು ಯಕ್ಷಗಾನಕ್ಕೋಸ್ಕರವಾಗಿ ಕೊಟ್ಟಂತಹ ಕಲಾವಿದರು ಮನೆಗೆ ಹೋಗುವಾಗ ಕೊಂಡು ಹೋಗುತ್ತಿದ್ದದ್ದೇನು ಕೇಳಿದರೆ, ಒಂದು ಅನಾರೋಗ್ಯ, ಇನ್ನೊಂದು ಸಾಲ, ಎರಡು ಮಾತ್ರ. ಅನೇಕ ಹಿಂದಿನ ಕಲಾವಿದರುಗಳು ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಆದರೆ ಅವರು ದುಡಿದಂತಹ, ಅವರು ಉತ್ತಿ ಬಿತ್ತಿದಂತಹ ಯಾವ ಕಲಾಕ್ಷೇತ್ರದ ಭೂಮಿ ಉಂಟು, ಅದರ ಸುಮಧುರವಾದಂಥ ಫಲವನ್ನು ಈ ಹೊತ್ತಿಗೆ ನಾವು ಉಣ್ಣುತ್ತಾ ಇದ್ದೇವೆ. ಹೆಮ್ಮೆ ನಮಗೆ ನಿಜವಾಗಿ. ಆದರೆ ಈ ಇಂತಹ ಒಂದು ಯಕ್ಷಗಾನದ ಉಚ್ಛ್ರಾಯ ಸ್ಥಿತಿಯ ಕಾಲದಲ್ಲಿ ನಾವಿದ್ದೇವೆ. ಯಾಕಂತ ಹೇಳಿದ್ರೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ನಮಗೆಲ್ಲವನ್ನೂ ಒದಗಿಸಿಕೊಡುವಂತಹ ಇಂಥ ಮಹನೀಯರುಗಳು ಇರುವಂತಹ ಕಾಲದಲ್ಲಿ ನಾವಿದ್ದೇವೆ. ಕಲೆಯೂ ಉನ್ನತವಾದಂತಹ ರೀತಿಯಲ್ಲಿ ಬೆಳೆಯಬೇಕು ಅಂತಾರೆ ಮೊದಲು ಕಲಾವಿದ ಬೆಳಿಬೇಕು. ಕಲಾವಿದ ಇರಬೇಕು ಅಂತ ಆದರೆ ಅವನಿಗೆ ಹೊಟ್ಟೆಯ ಹಸಿವಿನ ಬಂಧನಗಳಿರಕೂಡದು. ಅದನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಹೊಟ್ಟೆಗೆ ಹಿಟ್ಟನ್ನು ಜೊತೆಗೆ ಒಂದಿಷ್ಟು ಪ್ರೋತ್ಸಾಹದ ನುಡಿಯನ್ನು ಬೆಂಬಲಿಸುವಂತಹ ಬದುಕನ್ನು ಒದಗಿಸಿಕೊಡುವಂಥ ಇಂಥ ಮಹನೀಯರು, ಇಂತಹ ಟ್ರಸ್ಟ್ಗಳು. ಕಿರಾಡಿ ಪ್ರಕಾಶ್ ನಮ್ಮ, ನಾನು ಸಾಲಿಗ್ರಾಮ ಅಂದರೆ ಈಗಲೂ ಸಾಲಿಗ್ರಾಮ ಹೇಳುವೆ, ನಾನು ಸಾಲಿಗ್ರಾಮ ಮೇಳದಲ್ಲಿ ಇರುವಂಥ ಹೊತ್ತಿನಲ್ಲಿ ನಿತ್ಯವೇಷಕ್ಕೆ ಬಂದಿರುವಂಥ ಹುಡುಗ ಅವನು, ನಾವು ಕಂಡುಕೊಂಡೇ ಬೆಳೆದಂಥ ಹುಡುಗ. ಆದರೆ ತನ್ನ ಅಂತಹ ದುಡಿಮೆಯ ಜೊತೆಯಲ್ಲೇ ಇನ್ನೊಬ್ಬರಿಗೆ ನೆರವಾಗಬೇಕು ಎನ್ನುವಂತಹ ಒಂದು ಬಹುದೊಡ್ಡ ಕನಸನ್ನು ಕಂಡದ್ದ ಪರಿಣಾಮವಾಗಿ 3 ವರ್ಷಗಳಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮಗಳು ಮತ್ತಷ್ಟು ಬಲವಾಗಿ ನಡೆಯುತ್ತಾ ಉಂಟು. ಇದು ಇನ್ನಷ್ಟು ಬೆಳಗಲಿ, ಪ್ರಣತಿಯು ಹಲವಾರು ಮನೆಗಳಿಗೆ ಬೆಳಕನ್ನು ಕೊಡುವಂತಹ ದೀಪಾವಳಿ ಆಗಲಿ ಅಂತೇಳಿಕೊಂಡು ಆಶಯವನ್ನು ನಾನು ಬಿಂಬಿಸ್ತೇನೆ. ಜೊತೆಯಲ್ಲಿ ಕೊಟ್ಟಂತಹ ಪುರಸ್ಕಾರ, ತೆಂಗಿನ ಗಿಡ ಇಡುವಾಗ, ತೆಂಗಿನಕಾಯಿಯ ಗಿಡ ಇಡುವಾಗ ಸಣ್ಣ ಗಿಡ ಅಂತ ಆದರೆ ತುಂಬ ಆರೈಕೆ ಮಾಡ್ತೇವೆ, ಬಹಳ ಗೊಬ್ಬರ ಹಾಕ್ತೇವೆ, ಒಳ್ಳೆ ಬೇಕಾದ ನೀರು ಎರೆಯುತ್ತೇವೆ. ಹಳೇ ಮರ ಅಂತ ಆದರೂ ಕೂಡ ಒಂದಿಷ್ಟು ನೀರು ಎರೆಯುತ್ತೇವೆ ಗೊಬ್ಬರ ಹಾಕದೇ ಇದ್ದರು. ಯಾಕಂತ ಹೇಳಿದ್ರೆ ಇದು ಮುಂದೆ ಬೆಳೆ ಕೊಡಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಗೊಬ್ಬರ ಹಾಕೋದು. ಅದು ಹಳೆಯ ಮರ ಈ ಹಿಂದೆ ಫಲ ಕೊಟ್ಟಿದೆಯಲ್ಲ ಎನ್ನುವ ಕೃತಜ್ಞತೆಗೋಸ್ಕರವಾಗಿ ನೀರೆರೆಯುವುದು. ಇವಾಗ ನಾನು ಯುವ ಕಲಾವಿದನಾಗಿ ನೀವು ಕೊಟ್ಟಂತಹ ಈ ಸನ್ಮಾನ ಎನ್ನುವಂಥದ್ದನ್ನು ಮುಂದಿನ ಹೆಚ್ಚಿನ ಫಲವನ್ನು ಈ ಕ್ಷೇತ್ರಕ್ಕೆ ಕೊಡುವುದಕ್ಕೋಸ್ಕರವಾಗಿ ನೀವು ನನಗೆ ನೀರೆರೆದು ಪೋಷಿಸಿದಂತೆ ಎನ್ನುವ ಹಾಗೆ ತಿಳಿಯುತ್ತಾ ಮಾತುಗಳನ್ನು ಮುಂದುವರಿಸ್ತೇನೆ. ಎಲ್ಲ ಕಲಾವಿದರ ಪರವಾಗಿ ನಿಮಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
Thank you sir.